ಜನಪರವಾದಂತಹ ಚಿಂತಕರು ಸಾಧಕರು ಜನಸೇವೆಗೆ ಮುಂದಡಿ ಇಡುವಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಹಾಗೂ ಎಲ್ಲ ಸಚಿವರು ಗಣ್ಯ ಮಾನ್ಯರು ಈ ಭಾಗದ ಜನಪ್ರಿಯ ಶಾಸಕರಾಗಿರುವಂತ ಶ್ರೀ ಯಶವಂತ ರಾಯಗೌಡ ಪಾಟೀಲ್ ರವರು ಒಟ್ಟಾಗಿ ಒಗ್ಗಟ್ಟಾಗಿ ನಾವಿದ್ದೇವೆ ನಿಮ್ಮೊಂದಿಗೆ ಇದು ಜನಪರವಾದ ಸರ್ಕಾರ ಜನ ಕಲ್ಯಾಣದ ಸರ್ಕಾರ ಎನ್ನುವ ಮಹಾಭರವಸೆಯೊಂದಿಗೆ ಜ್ಯೋತಿಯನ್ನ ಬೆಳಗಿಸಿ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿದ್ದಾರೆ ಒಂದು ಇದು ನಿಮ್ಮೆಲ್ಲರ ಉದ್ಧಾರದ ಕಾರ್ಯಕ್ರಮ ವಿಜಯಪುರ ಜಿಲ್ಲೆ ಇಟಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಪರವಾದ ಕಾರ್ಯಕ್ರಮ ಸರ್ವಾಂಗೀಣ ಅಭಿವೃದ್ಧಿಯ ಪಥದಲ್ಲಿ ಲೋಕಾರ್ಪಣೆ ಮತ್ತು ಶಂಕುಸ್ಥಾಪನೆ ನಿರ್ವಹಿಸಲು ಆಗಮಿಸಿರ್ತಕ್ಕಂಥ ಈ ರಾಜಖಂಡ ಪ್ರಪದ ನಾಯಕ ಭದ್ರತೆಗೆ ಇನ್ನೊಂದು ಹೆಸರು ಬಸವಾದಿ ತತ್ವಗಳನ್ನ ನೂರಕ್ಕೆ ನೂರಷ್ಟು ಅಳವಡಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ರಾಜ್ಯದ ಇಲ್ಲ ಬಗ್ಗೆಮಂತ ನಾಯಕ ಸಂಘಟನೆಗೆ ಇನ್ನೊಂದು ಹೆಸರು ಒದಗಿ ಸರ್ಕಾರದ ರಚನೆಯಲ್ಲಿ ಅನೇಕ ಪ್ರಯತ್ನವನ್ನು ಮಾಡಿರ್ತಕ್ಕಂಥ ನೀರಾವರಿ ಸಚಿವರಾಗಿ ಇವತ್ತು ಅನೇಕ ಯೋಜರಿಗೆ ಸಹಕಾರವನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಉಪಮುಖ್ಯಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿಕೆ ಕುಮಾರ್ ಅವರೇ ಹಾಗೂ ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಎಂ ಬಿ ರೇ ಈ ರಾಜಕಾರಣದ ಅಪರೂಪದ ಅತ್ಯಂತ ಜೀವಿ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ ಅಕ್ಷಿ ಕೆ ರೇ ನನ್ನ ಆತ್ಮೀಯರು ಒಡನಾಡರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶಿವಾನಂದ್ ಪಾಟೀಲ್ಗೆ ಹಾಗೂ ಕನ್ನಡಿಪುರ ಅಂತ ಬಳಸ್ತಾ ಇದ್ದೀನಿ ಈ ಭಾಗ ಬಹಳ ವಿಶೇಷವಾಗಿ ಇವತ್ತು ಬೆಳವಣಿಗೆ ಆಗ್ತಾ ಇದೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಈ ಭಾಗದ ಇತಿಹಾಸವನ್ನು ಬದಲಾವಣೆ ಆಗಿದೆ ಇವತ್ತೇನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಈ ಭಾಗದ ಈ ನಾಡಿನ ಅನೇಕ ಯೋಜನೆಗಳಿಗೆ ಅದು ವಿಶೇಷವಾಗಿ ಬರದಿಂದ ತ ಪ್ರದೇಶ ಇದೆ ರಾಜಸ್ಥಾನ ಅಂತ ಕರಿತೀವಿ ನಾವು ಒಂದು ದಿವಸ ಒಂದು ಒಂದು ಕಾಲದಲ್ಲಿ ಅಂತ ಪ್ರದೇಶಕ್ಕೆ ಒಂದು ನೀರಾವರಿ ಯೋಜನೆಗಳನ್ನ ಮುಳವಾಡು ಎಸ್ಟೇಷನ್ ಏನು ಮುಳುವಾಡು ಸ್ಟರ್ಡ್ ಸ್ಟೇಜ್ ಇವತ್ತು ಈ ಭಾಗಕ್ಕೆ ರೂಪಾ ಇದ್ದಾರೆ ಶ್ರೀ ಗುರು ಯಮಸಿದ್ದೇಶ್ವರಿ ಆತ್ಮೇರವರ ಯೋಜನೆ ಹಾಗೂ ಹತ್ತೊಂಬತ್ತು ಕೆರೆಗಳಿಗೆ ಈ ಜಿಲ್ಲೆಯ ಕೊಡ್ತಕ್ಕಂಥದ್ದ ಇನ್ನಿತ ಕುಟುಂಬಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಭಾಗದ ಮೇಲೆ ವಿದ್ಯಾರ್ಥಿಗಳ ಮೇಲೆ ಭವಿಷ್ಯವನ್ನು ರೂಪಿಸುವಂತಹ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಆ ಜೆಡಿ ಸಿ ಕಾಲೇಜ್ ಹಾಗೆ ಹೀಗೆ ಹತ್ತು ಹಲವು ಕಡೆ ನಾವು ಶ್ರೀ ಸಿದ್ದೇಶ್ವರ ಮಹೋತ್ವಾಮಿಗಳನ್ನು ಅತ್ಯಂತ ಗೌರವದಿಂದ ಕಾಣ್ತೀವಿ ನಾವು ಮೊದಲಿಗೆ ಈ ಭಾಗದಲ್ಲಿ ಇಬ್ರು ಅಣ್ಣ ಬಸವಣ್ಣ ಆಗಿ ಹೋದ ನಂತರ ಇಬ್ರು ಮಹೋತ್ಸ ಹೋಗಿದ್ದಾರೆ ಒಬ್ರು ನಿಸರ್ಗವನ್ನ ಕೃಷಿಯನ್ನ ಅತ್ಯಂತ ಪ್ರೀತಿಯಿಂದ ಕರುಣೆಯಿಂದ ಕಾಣತಕ್ಕಂಥ ನಮ್ಮೆಲ್ಲರ ಅತ್ಯಂತ ಗೌರವವಾಗಿರ್ತಕ್ಕಂಥ ಪೂಜರಾಗಿರ್ತಕ್ಕಂಥ ಸಿದ್ದೇಶ್ವರ ಮಹಾಸ್ವಾಮಿಗಳು ಇನ್ನೊಬ್ರು ಈ ನಾಡಿಗೆ ಬಹಳ ವಿಶೇಷವಾದಂತಹ ಯೋಜನೆ ಈ ಭಾಗದ ಜನರ ಬದುಕಿಗೆ ಹೊಸ ಸ್ವರೂಪವನ್ನು ನೀಡಿದ್ರು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಆಗಿನ ನೀರಾವರಿ ಸಚಿವರಾಗಿರ್ತಕ್ಕಂಥ ಸಾಮಾನ್ಯ ಈಗಿನ ನೀರಾವರಿ ಸಚಿವರು ಡಿ ಕೆ ಶಿವಕುಮಾರ್ ಅವರು ಬಜೆಟ್ ಒಳಗಡೆ ಸಿದ್ದೇಶ್ವರಿ ಆತ್ಮ ಯೋಜನೆ ಚಾಲನೆ ಕೊಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ರು ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಮೂರು ಸಾವಿರ ಕೋಟಿ ಮೂರು ಸಾವಿರದ ಒಂದೂರು ಕೋಟಿ ಒಂದನೇ ಹಂತ ಎರಡನೇ ಹಂತ ಮೂರನೇ ಹಂತ ಇವತ್ತು ಮೊದಲನೇ ಹಂತಕ್ಕೆ ಎಂಟು ನೂರ ಹತ್ತೊಂಬತ್ತು ಕೋಟಿ ಅದರಲ್ಲಿ ಎರಡು ನೂರ ನಲವತ್ತು ನಾಲ್ಕು ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆಯನ್ನು ಮಾಡಿದ್ದಾರೆ ಎರಡನೇ ಹಂತ ಎಂಟು ನೂರ ಎಂಬತ್ತು ಕೋಟಿ ನಿನ್ನೆ ಬೋರ್ಡ್ ಮೀಟಿಂಗ್ಗೆ ಶುಕ್ರವಾರ ದಿವಸ ಬೋರ್ಡ್ ಮೀಟಿಂಗ್ ಅನ್ನು ಕಳೆದು ಏನು ನಿರ್ಣಯವನ್ನ ಮಾಡಿದ್ದಾರೆ ಆ ಒಂದು ಮೂರನೇ ಹಂತಕ್ಕೆ ಒಂದು ಸಾವಿರದ ನಾಲ್ಕು ನೂರು ಕೋಟಿ ಸೊ ಮೂರ್ ಸಾವಿರದ ಒಂದು ನೂರು ಕೋಟಿ ರೂಪಾಯಿ ಒಂದು ಯೋಜನೆಯನ್ನ ಒಂದು ಯೋಜನೆಗೆ ಇವತ್ತು ಒಪ್ಪಿಯನ್ನು ಕೊಟ್ಟಿದ್ದಾರೆ ಹಾಗೆ ಕೆರೆಗಳಿಗೆ ಏನು ನೀರು ಹಾಕಿದ್ದೇವೆ ಮನೆ ಫೆಬ್ರವರಿ ನಾಲ್ಕರಿಂದ ನಾನು ಸಾಮಾನ್ಯ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಕೇಳಿದೆ ತಾವು ಬಂದ್ಬಳಕೆ ಈ ಕಾರ್ಯಕ್ರಮ ಮಾಡಬೇಕು ಅವರೇನು ಹೇಳಿದ್ರು ಬೇಸಿಗೆ ಜನರಿಗೆ ಅನುಕೂಲ ಆಗಲಿ ಬೇಸಿಗೆ ಸಹಿತ ಎಂದು ಬರಗಾಲ ನಿರ್ಮಾಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಬರ ಮೂಲಕ ಇವತ್ತು ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಎಲ್ಲರನ್ನ ಕರೆದು ತಮ್ಮೆಲ್ಲರ ಸಮ್ಮುಖ ಯುವಕರು ಸಹ ಈ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ ಬಹುಶಃ ಇಂಡಿ ತಾಲೂಕಿನ ಇವತ್ತು ಗಡಿ ಭಾಗದಲ್ಲಿರುವಂತಹ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ತೀವ್ರವಾದಂತಹ ಅಂತ ತಾಲೂಕಾಗಿದೆ ಇಲ್ಲಿ ಒಂದು ಸಹ ಅಭಿವೃದ್ಧಿಯ ಒಂದು ಅವಶ್ಯಕತೆ ಇತ್ತು ಆ ಅಭಿವೃದ್ಧಿಯಲ್ಲಿ ಸಹ ಇಲ್ಲಿಯ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಯಶವಂತರ ಗೌಡ ಮಾಡಿದ್ದಾರೆ ಅಂತ ಅವರು ಹೇಳಿ ವಯಸಿ ಅವರಿಗೆ ನಾವು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಂಡ್ ಇವತ್ತು ತಮ್ಗೆ ಗೊತ್ತಿದೆ ವಿಜಯಪುರ ಜಿಲ್ಲೆ ಹಿಂದುಳಿದ ಜಿಲ್ಲೆ ಬರಗಾಲ ಜಿಲ್ಲೆ ಅಂತ ಹೇಳಿ ಈಗಲ್ಲ ಬ್ರಿಟಿಷ್ ಕಾಲದಲ್ಲಿ ಅಂದು ರಾಜಸ್ಥಾನದಲ್ಲಿ ಜೈಸಲ್ಮೇರು ಮತ್ತು ಕರ್ನಾಟಕದಲ್ಲಿ ಬಿಜಾಪುರ ಅಂತ ಹೇಳಿದ್ರು ಸರ್ ಅಂದು ನಮಗೆ ಇಲ್ಲಿ ಬರಗಾಲ ನಿವಾರಣಾ ಕೇಂದ್ರಗಳ ಆ್ಯಂಟಿಫಿಮೆಂಟ್ ಕೇಂದ್ರಗಳನ್ನು ಸೆಂಟರ್ ಅವರು ಮಾಡಿದಂಥ ನಾವು ವಿಜಯಪುರ ಹೋದಾಗ ಅಂಬೇಡ್ಕರ್ ಪದವೇ ಮುಂದೆ ನೋಡಿದ ಅಲ್ಲಿ ನಾವು ವಿಲ್ಸನ್ ಎಂಟಿಫಿಮೆಂಟ್ ಬರಗಾಲ ನಿವಾರಣಾ ಕೇಂದ್ರವನ್ನು ಕಾಣ್ತೀವಿ ಈಗ ಇದ್ದಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಬಹಳ ಅನೇಕ ದಶಕಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀನಿ ಹಿಂದೆ ನನಗೆ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರ ಅವಧಿಯಲ್ಲಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನನ್ನನ್ನೇ ಇವತ್ತೂ ಸಹ ಈ ಈ ರಾಜ್ಯದ ಜಲಸಂಪನ್ಮೂಲ ಸಚಿವರಾಗಿ ಇವತ್ತಿನ ಸಹ ನನಗೆ ನೇಮಕ ಮಾಡುವ ಮೂಲಕ ಇವತ್ತು ಏನು ಬರಗಾಲದ ಜಿಲ್ಲೆ ಇತ್ತು ಹಿಂದುಳಿದ ಜಿಲ್ಲೆ ಇತ್ತು ಈ ಒಂದು ಬರವನ್ನು ಆವಿಷ್ಯ ಹಾಕಲಿಕ್ಕೆ ಒಂದು ಸಹ ಪ್ರಾಮಾಣಿಕವಾಗಿ ಒಂದು ಪ್ರಯತ್ನವನ್ನು ಒಂದು ಸಹ ಮಾಡಿದ್ದೀವಿ ಅವತ್ತು ಹೇಳಬೇಕಂದ್ರೆ ಹದಿಮೂರಿಂದ ಹದಿನೆಂಟರ ಸಾಲಿನಲ್ಲಿ ನಮಗೆ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಬಜೆಟ್ ಅನುದಾನವನ್ನು ಕೊಟ್ಟು ಇವತ್ತು ಸುಮಾರು ಐವತ್ತಾರು ನಾವು ನಾನು ಕರ್ನಾಟಕ ಈ ರಾಜ್ಯಕ್ಕೆ ಒಂದು ಉತ್ತಮವಾದಂತಹ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಸೇಬ್ರೆ ಈ ಜಿಲ್ಲಾ ಸಚಿವರು ಕೈಗಾರಿಕಾ ಸಚಿವರಾದಂತಹ ಮಿತ್ರ ಎಂ ಬಿ ಪಾಟೀಲ್ ಅವರೇ ಹಿರಿಯ ಶಾಸಕರು ಸಮಾರಂಭದ ಅಧ್ಯಕ್ಷತೆ ವಹಿಸ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಈಶ್ವರಗೌಡ ಪಾಟೀಲ್ ಅವರೇ ನಮ್ಮ ರಾಜ್ಯದ ಹಿರಿಯ ನಾಯಕರು ಮತ್ತು ಒಂದು ನಿಂಬೆಣೆಲ್ಲರೂ ಕೂಡ ಕೊಟ್ಟಿದ್ದಾರೆ ಸವಜ್ಞ ಒಂದು ಕಡೆ ಅವರು ಮಾತಾಡ್ತಾರೆ ನಿಂಬೆಗಿನ್ ಭುರಿ ಇಲ್ಲ ದುಂಬಿಗಿನ್ ಕರಿ ಇಲ್ಲ ಶಂಕುಗಿಂತ ಅಧಿಕ ದೇವರಿಲ್ಲ ಅಂದ್ರೆ ಎಲ್ಲ ಒಳ್ಳೆಯಕ್ಕಿಂತ ಶ್ರೇಷ್ಠವಾದದ್ದು ಈ ನಿಂಬೆ திராட்சி உழி உணசி நுழை மாவன நுழை இங்கே எல்லா உயிர் கிடந்த பல சேஷ்வாத இம்பினி உயிர் அது அந்த துண்டுவினி கரீராகி கப்போ நோய் ஷானல் இது કરીલ મત શંભુ කින් અધિક දේවිනම් ಎಲ್ಲ දේවකරු නම් હિન્દુ ધર્મದಲ್ಲಿ ದೊಡ್ಡ දේවරු શંભુ ಅಂದ್ರೆ ಈಶ್ವರ ಅಶ್ವ ಪರಮೇಶ್ವರ ಅವರು ದೊಡ್ಡ ದೇವರು ಅಂತ ಹೇಳಿ ನಮ್ಮಲ್ಲಿ ಇಂಡಿ ತಾಲೂಕಿನ ಮಹಾಜನತೆ ಮೇಲೆ ನೀವು ಸತತವಾಗಿ ಮೂರು ಬಾರಿ ನಮ್ಮ ಇಶನ್ಗೌಡ ಪಾಟೀಲವನ್ನು ಆಯ್ಕೆ ಮಾಡಿ ಸುಮಾರು ಇವತ್ತು ಐದು ಸಾವಿರ ಕೋಟಿ ರೂಪಾಯಿಯನ್ನ ಪಡ್ಕೊಳ್ಳುವಂತ ಭಾಗ್ಯ ಪಡೆದಿದ್ದೇನೆಲ್ಲ ಇದು ನಿಮ್ಮೆಲ್ಲರ ಭಾಗ್ಯ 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 ಅಂತ ಈ ಜಿಲ್ಲೆಯಲ್ಲಿ ಒಂದು ಶಾಸಕರನ್ನು ಬಿಟ್ಟರೆ ಎಲ್ಲ ಶಾಸಕರನ್ನು ಕೂಡ ಆಯ್ಕೆ ಮಾಡಿ ನಮ್ಮ ಸರ್ಕಾರ ನಿಮ್ಮ ಸತತವಾಗಿ ಸೇವೆಯನ್ನು ಮಾಡಲಿಕ್ಕೆ ತಾವು ಸಹಾಯ ಮಾಡಿಕೊಂಡು ಬಂದಿದ್ದೀವಿ ಈ ನಿಮ್ಮೇಳು ಪೂಜೆಗೂ ಉಪಯೋಗಿಸ್ತೀವಿ ದೃಷ್ಟಿಗೂ ಉಪಯೋಗಿಸ್ತೀವಿ ಇದನ್ನ ಊಟಕ್ಕೂ ಉಪಯೋಗಿಸ್ತೀವಿ ಒಳ್ಳೆಯದ ಜೀವನಿ ಅಂತೇಳಿ ಎಲ್ಲರ ಮನೆಗಳಿಂದ ಅನೇಕ ಭಾವಗಳ ಕೆಟ್ಟ ಭಾವಗಳನ್ನು ಎಳೆಯ ತೀರಿ ದೃಷ್ಟಿ ತೆರಳಿ ಮನುಷ್ಯನನ್ನ ಶುದ್ಧಿ ಮಾಡಲಿಕ್ಕೂ ನೀವು ಉಪಯೋಗಿಸ್ತೀವಿ ಅಂತ ನಿಮ್ಮೇಳಿನ ನಾಡು ಈ ಇಲ್ಲಿ ತಾಲೂಕು ನಾನು ಎಂ ವಿ ಪಾಠ ಕೇಳ್ತಾ ಇದ್ದೆ ನಮ್ಮ ಕಡೆ ಇಲ್ಲಿ ನಿಮ್ಮೇಳು ಬರೆದಿರುವಲ್ಲ ಎಷ್ಟು ಹೇಳಿದ್ದಾರೆ ಅಂತ ಕೇಳಿ ಬಹಳ ಸಂತೋಷ ಆಯಿತು ಈ ಒಂದು ಪವಿತ್ರವಾದ ನಾಡಿಗೆ ಬಂದು ಬಹುಶಃ ಒಂದು ಸತ್ಯ ಹೇಳಬೇಕು ಅಂದ್ರೆ ನಾನು ಎರಡನೇ ಬಾರಿಗೆ ನೀರಾವರಿ ಸಚಿವ ಆದ್ಮೇಲೆ ಇಷ್ಟು ಹಣ ಕೊಡಲಿಲ್ಲ ಇನ್ನು ಈ ಕ್ಷೇತ್ರಕ್ಕೆ ಮಾತ್ರ ಇಷ್ಟು ದೊಡ್ಡ ಮೊತ್ತದ ಹಣವನ್ನು ಮೊನ್ನೆ ತಾನೆ ಬೋರ್ಡ್ನಲ್ಲಿ ಮೂರು ಸಾವಿರದ ಎಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದ ಯೋಜನೆಯನ್ನು ಮಂಜೂರು ಮಾಡಿ ಮೊನ್ನೆ ಶುಕ್ರವಾರ ಹಿಂದೆ ಐನೂರ ಮೂವತ್ನಾಲ್ಕು ಕೋಟಿ ರೂಪಾಯಿ ಇನ್ನೊಂದು ಇನ್ನೂರ ನಲವತ್ ಮೂರು ಕೋಟಿ ಒಟ್ಟು ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿ ಹಣವನ್ನು ಇವತ್ತು ನಿಮಗೆ ಕೊಟ್ಟು ನಿಮ್ಮ ಬದುಕಿಗೆ ಸುಮಾರು ಒಟ್ಟು ಹೆಚ್ಚು ಕಮ್ಮಿ ತೊಂಬತ್ತು ಮೂರು ಸಾವಿರ ಎಕರೆ ನೀರಾವರಿಗೋಸ್ಕರ ಜಮೀನ ಹೆಕ್ಟರ್ ಎಕರೆ ಜಮೀನನ್ನ ಕೊಟ್ಟು ಇವತ್ತು ನಿಮ್ಮ ರೈತರಿಗೋಸ್ಕರ ಸೇವೆಯನ್ನು ಮಾಡಲಿ ಪ್ರಕಾಶ್ ಪಾಟೀಲ್ ಅವರ

ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಬಂಧುಗಳೇ ಕಾಯಂದಿರ ಸುದ್ದಿ ಮಾಧ್ಯಮದ ಗೆಳೆಯರು ಇವತ್ತು ಇಂಡಿ ಮತಕ್ಷೇತ್ರ ತಪ್ಪು ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ ಇದು ಒಂದು ಐತಿಹಾಸಿಕವಾದಂಥ ದಿನ சுமார ஐநூறு ஐவத்தொம்பி ரூபாய் ஐநூற ஐவத்த ஒம்பத்து கோட்டி ரூபாய் சங்குஸ் மற்றும் உபாட்டனை காரி இவ்வளோ எல்லா காரியமும் இஷ்ட பிரமாணே காரியமாக பாட்டர் மத்திய விட்சல் ఎరూ క్షేత్ర శంకుస్థాపన ఉద్ఘాట నేను ఇందికి బు బాసారి బి బాళసారి బి ముఖ్యమంత్రి ఆగ్గురి ఆమె சுனாவா சந்தரூட இவெல்லூ கூட நல்ல மனுவை ஓகோட்டும் கடந்த சுனாவணி யாய் கௌட அவர விட்டல் அவரன்னொட ನಮಗೆ ಆಶೀರ್ವಾದವನ್ನು ಮಾಡಬೇಕು ಅಂತ ಹೇಳಿದ್ದಾರೆ சர் அந்த தோசுத்தே இத நான் அர்த்த மாத்தி நம்ம விரோத பட்ச நம்ம விரத பட்சம் ई रीत आरोपिड़ी மார சோழி நாலு சாகித நூல ஐம்பத்தோழி சங்குஸ்பனைக்கு ஹுமாட் ஹண நாலு சாவர நூல ஐம்பத்தோழி மத்திய உடனை ஆண நாலு நூலு